Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Sir, Afro ಟಪಂಗ್ ಸಾಂಗ್ ಇದೆಯಲ್ಲ, ಅದನ್ನಂತೂ ಜನ ತುಂಬ ಪ್ರೀತಿಯಿಂದ ಸ್ವೀಕರಿಸಿದ್ರು. ರೀಲ್ಸ್ಗಳ ಮೇಲೆ ರೀಲ್ಸ್ ಮಾಡಿದ್ರು. ಅದನ್ನ ನೀವೊಬ್ರು ನಿರ್ಮಾಪಕರು ಕೂತ್ ನೋಡುವಾಗ ನಿಮ್ಗೆ ಎಷ್ಟು ಹೆಮ್ಮೆ ಅಂತ ಅನಿಸ್ತು, ಎಷ್ಟು ಖುಷಿ ಆಯ್ತು ಸರ್?
ಇಲ್ಲ, ತುಂಬ ಖುಷಿ ಆಯಿತು.
ಹ್ಮ್
ಅದೂ ಐಡಿಯಾ, ಏಕೆಂದರೆ ಅವರು ಇವ್ರನ್ನ ಜಿಕೋ ಕಿಡ್ಸನ್ನ ಕರ್ಕೊಬರ್ಬೇಕಾದ್ರೆ ನಾವೇ ಮಾತಾಡ್ಕೊಂಡ್ವಿ.
ಹ್ಮ್
ಈ ನಾವೆಲ್ಲ ವೀಡಿಯೋ ನೋಡಿಬಿಟ್ಟು ಅರ್ಜುನ್ ಸರ್, ಅಣ್ಣ ಅವ್ರನ್ನ ಕರ್ಕೊಬಂದ್ರೆ ಹೆಂಗೆ ಅಂತ, ಕರ್ಕೊಬನ್ನಿ ಸರ್ ಅಂತ ಹೇಳಿದ್ವಿ.
ಹ್ಮ್ ಹ್ಮ್
ಅಣ್ಣ ಹೆಂಗೆ ಅದು ಕರೆಸೋದು ಅಂತ ಹೇಳ್ಬಿಟ್ಟು ಆಮೇಲೆ ಅವ್ರು ಯಶ್ ಅಂತ ಹೇಳ್ಬಿಟ್ಟು ನಮ್ಮ ಸಿ ಜಿ ಮಾಡ್ತಾರೆ, ಅವರು ಆವಾಗ ನಮ್ಮ ಜೊತೆಯಲ್ಲೇ ಇದ್ರಲ್ಲ ಅವಾಗ ಅಂತ, ಇಲ್ಲ ನಮ್ಮ ಕಾಂಟ್ಯಾಕ್ಟ್ ಇದೆ ಅಂತ ಅವ್ರು ಕಾಂಟ್ಯಾಕ್ಟ್ ಮಾಡಿ ಮತ್ತೆ ಅವ್ರಿಗೆ ಟೆಕ್ನಿಕಲ್ ಪ್ರಾಬ್ಲಮ್ ಏನೇ ಇದೆ, ಇವಾಗ ವೀಸಾ ಬೇಕಾದರೆ ಅಲ್ಲಿಂದ ಅದೆಲ್ಲ ಮಾಡಿ ಅದು ಮೂರು ತಿಂಗಳು ಇಲ್ಲ.
ಹ್ಮ್
ಮತ್ತೆ ನನಗೂ ಖುಷಿ ಆಯಿತು, ಅವ್ರು ಬಂದರೆ ಡ್ಯಾನ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ, ಅದು ಒಂಥರ ಇಂಡಿಯಾದಲ್ಲಿ ಫಸ್ಟು ಮೇಡಮ್.
ಹ್ಮ್ ಹ್ಮ್
ಏನೇ ಪಿಕ್ಚರ್ಗೆಲ್ಲ ಪ್ರಥಮಗಳೇ ಆಗ್ತಾಯಿದೆ, ಅದು ತುಂಬ ಖುಷಿ ಆಗುತ್ತೆ.
ಎಲ್ಲ ಪ್ರಥಮಗಳು. ಹ್ಮ್
ಅಲ್ಲಿನಂತ ಇವಾಗ ನಾನು ಮೊಬೈಲ್ ಕಾರಲ್ಲಿ ಕೂತ್ಕೊಂಡು ಹಿಂಗೆ ನೋಡಿದ್ರೆ ನಮ್ಮ ಸಾಂಗೇ ಬರ್ತಾ ಇರುತ್ತೆ, ತುಂಬ ಖುಷಿ ಆಗ್ತಾಯಿದೆ.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಕೇಳ್ತಾರೆ ಇದು ಹೆಂಗೆ ಮಾಡಿದ್ರಿ ಅಂತ.
ಹ್ಮ್
ಆ ಕ್ರೆಡಿಟ್ ಎಲ್ಲ ಅರ್ಜುನ್ ಜನ್ಯಾಗೆ ಹೋಗ್ಬೇಕು ಮೇಡಮ್. ಆ ಜಾನಿ ಮಾಸ್ಟ್ರು ತುಂಬ ಅವರು ಕೊರಿಯೋಗ್ರಫಿ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್
ಈ ಈಗ ಸಾಂಗ್ ಕ್ರೆಡಿಟ್ ಎಲ್ಲ ಅರ್ಜುನ್ ಜನ್ಯಾಗೆ ಹೋಗ್ಬೇಕು, ಅದು ನಮಗೆ ನಮಗೇನು ಗೊತ್ತಾಗತ್ತೆ.
ಸರ್, ಅದ್ರಲ್ಲ ಡ್ಯಾನ್ಸು, ಶಿವಣ್ಣನ ಡ್ಯಾನ್ಸು ಇವೆಲ್ಲ ನಿಮಗೆ ಎಷ್ಟು ಖುಷಿ ಕೊಡ್ತು ಉಪೇಂದ್ರ ಸರ್?
ನಾನು ಅದೇ ಹೇಳಿಲ್ವಾ, ಶಿವಣ್ಣ ಯಾ ಡ್ಯಾನ್ಸ್ ಮಾಡ್ತಾಯಿದ್ರೆ ನಾನಂತೂ ಒಂದೊಂದು ಎರಡೆರಡು ದಿನ ಕೂತ್ಕೊಂಡೆ, ಹೆಂಗಪ್ಪ ಇದು, ಏನಿದು, ದೇವ್ರು ಹೆಂಗೆ ಇವ್ರಿಗೆ ಇಷ್ಟೊಂದು ಪವರ್ ಕೊಟ್ಟಿದ್ದಾರೆ ಅಂತ ನನಗೆ ಅದೇ ಒಂಥರ.
ಹ್ಮ್ ಹ್ಮ್
ಅರ್ಜುನ್ ಜನ್ಯ ಇವರು ಅರ್ಜುನ್ ಜನ್ಯ ಸರ್ನೂ ಒಂದ್ಸಲ ಕೇಳಿದೆ, ಸರ್ ಹೆಂಗೆ ಸರ್ ಇದು ಅಂತ.
ಹ್ಮ್ ಹ್ಮ್
ಅಣ್ಣ ಮಾಡ್ತೀನಿ ಅಂತ ಹೇಳ್ತಾರಣ್ಣ ಅಂತ ಹೇಳಿದ್ರು. ಸರಿ ಸರ್ ಸರಿ ಸರ್ ಅಂತ ಹೇಳಿದ್ವಿ. ತುಂಬ ಡ್ಯಾನ್ಸ್ ನೋಡ್ತಾ ಎಷ್ಟು ಖುಷಿ ಆಗುತ್ತೆ. ನಾವು ಸ್ಕ್ರೀನ್ ಮೇಲೆ, ನನ್ನ ದೊಡ್ಡ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದರೆ ಇದು ಶಿವಣ್ಣನ ಮಾಡಿದ್ದು ಅನ್ಸುತ್ತೆ
ಗೀತಕ್ಕ ಏನ್ ಹೇಳ್ತಾರೆ ಸರ್? ಏನೋ ಮಾತಾಡ್ತಾರ?
ಅಂತ. ಗೀತಕ್ಕ ಅಂತ ಅವ್ರು ಮಾತಾಡ್ತಾಯಿದ್ರು, ಅಕ್ಕ ಅಂತ ಇದ್ವಿ, ಅಕ್ಕ ಅಂತ ಅಷ್ಟೇ.
ಹ್ಮ್
ನಾನು ಅಂತ ನಾನು ಶಿವಣ್ಣ ಹತ್ರ ಚೆನ್ನಾಗಿ ಮಾತಾಡ್ತಾಯಿದ್ವಿ, ಅಣ್ಣ ಅಣ್ಣ ಅಂತ ಇದ್ದೆ, ನಾನು ಅಣ್ಣ ಅಣ್ಣ ಅಂತ ಇದ್ವಿ.
ಹ್ಮ್ ಹ್ಮ್
ಆಮೇಲೆ ನಾನು ಉಪ್ಪಿ ಸರ್ ನಾವೆಲ್ಲ ಕೂತ್ಕೊಂಡು ಒಂದಂತ ನಾವು ಮಾತಾಡ್ತಾಯಿದ್ವಿ, ಏನು ಗುರುಗಳೇ, ಏನು ಗುರುಗಳೇ, ಯಾರು ಗುರುಗಳೇ ಇದು ಕೊರಿಯೋಗ್ರಫಿ ಈ ಥರ ಡ್ಯಾನ್ಸ್ಗಳೆಲ್ಲ ಅಂತಂತ. ಸಾರ್ ಮಾಡಿ ಸಾರ್ ಚೆನ್ನಾಗಿರತ್ತೆ, ನಾವು ತಮಾಷೆಗೆ ಮಾತಾಡ್ಕೊಂಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಎಲ್ಲ ಒಂಥರ ತಮಾಷೆ ತಮಾಷೆಗೆ ಪಿಕ್ಚರ್ ಮುಗೀತು ಮೇಡಮ್.
ಹ್ಮ್
ಇದುವರೆಗೂ ನಮ್ದು ಅಂದ ಅಂತ ನಮ್ಮ ರಾಜ್ ಬಿ ಶೆಟ್ಟಿ ಆಗಲಿ ಅವ್ರ ಡ್ಯಾನ್ಸು ಅಷ್ಟೇ ತುಂಬ ಇಷ್ಟ ಆಯಿತು.
ಹ್ಮ್ ಹ್ಮ್
ಎಲ್ಲರೂ ಒಂಥರ ಫ್ರೆಂಡ್ಲಿಯಾಗಿ, ಅಂತಂದರೆ ಅದೇನೋ ಪುಣ್ಯನೋ ಏನೋ ಇದೆಲ್ಲ ನನಗೆ ಇದೆಲ್ಲ ಕೋಆರ್ಡಿನೇಟ್ ಮಾಡ್ತಾ ಇರೋದೆಲ್ಲ ಅರ್ಜುನ್ ಜನ್ಯ ಸರ್.
ಹ್ಮ್
ನಾವು ಹೋಗ್ತಾಯಿದ್ದೀವಿ, ಬರ್ತಾಯಿದ್ದೀವಿ, ನಾವು ಮಾತಾಡ್ತಾಯಿದ್ದೀವಿ. ಅದಾದ ಇದೆಲ್ಲ ನಮಗೆ ದೇವ್ರ ಆಶೀರ್ವಾದನೇ ಅನಿಸುತ್ತೆ.
ಹ್ಮ್
ನಮ್ಗೆ ಆ ದೇವ್ರ ಕೈ ಬಿಡಲ್ಲ ಅಂತ ಇವಾಗೂ ನಾನು ಅದೇ ಧೈರ್ಯದಲ್ಲೇ ಇದ್ದೀನಿ.
ಹ್ಮ್
ಕೆಲವೆಲ್ಲ ಆಗದೇ ಇರೋದೆಲ್ಲ ಮಾಡಿಸ್ಕೋತಾ ಇದ್ದಾರೆ ಪಿಕ್ಚರ್.
ಹ್ಮ್
ಯಾವುದ್ಯಾವುದನ್ನು ಕಾ ಮಾಡೋಕೆ ಆಗಲ್ವ ಅನ್ನೋದು ಅದೆಲ್ಲ ದೇವರೇ ಮಾಡಿಸ್ಕೋತಾ ಇದ್ದಾರೆ.
ಹ್ಮ್
ನೀವು ಅದನ್ನು ಪಿಕ್ಚರ್ ಎಂಡಿಂಗಲ್ಲೆಲ್ಲ ನೀವು ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗತ್ತೆ.
ಹ್ಮ್
ಯಾಕೆಂದರೆ ನಾವು ಏನಕ್ಕೆ ಇದೆಲ್ಲ ಇಷ್ಟು ಹೇಳ್ತಾ ಇದ್ದೀವಿ, ನಮ್ಮ ಪಿಕ್ಚರ್ ಬಗ್ಗೆ ಇಷ್ಟು ನಾವು ಹೊಗಳ್ಕೋತಾ ಇದ್ದೀವಿ ಅಂತ ಹೇಳಿದ್ರೆ ಅದು ಯಾವುದ್ಯಾವ್ದು ಆಗಲ್ವೋ ಅದೆಲ್ಲ ಅದು ಪಿಕ್ಚರ್ ಮಾಡಿಸ್ಕೊಂಡಿದೆ.
ಹ್ಮ್
ಅದೊಂದು ಖುಷಿ ನಮ್ಗೆ ತುಂಬ ಚೆನ್ನಾಗಿದೆ.
ಸರಿ.